ಮಹಾಶಿವರಾತ್ರಿ ನಿಮಿತ್ತ ಪುರಾಣ ಪ್ರಸಿದ್ಧ ಆತ್ಮಲಿಂಗದ ಪವಿತ್ರ ತಾಣ ಗೋಕರ್ಣದ ಮೇನ್ ಬೀಚ್ನಲ್ಲಿ ನಡೆದ ಗೋಕರ್ಣ ಉತ್ಸವ ಕಾರ್ಯಕ್ರಮದಲ್ಲಿ ಸಂಜೆ 7 ಗಂಟೆಯಿಂದ ಸ್ಥಳೀಯ ಪ್ರತಿಭೆಗಳಿಂದ ಹಾಗೂ ಮಂಗಳೂರು ತಂಡದಿಂದ ನಡೆದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದ ಸಂಗೀತ, ನೃತ್ಯ, ಭರತನಾಟ್ಯ ಹಾಗೂ ಇನ್ನಿತರ ಮನೋರಂಜನಾ ಕಾರ್ಯಕ್ರಮಗಳು ಉತ್ಸವಕ್ಕೆ ಮೆರುಗು ನೀಡಿತು. ಕಾರ್ಯಕ್ರಮಕ್ಕೂ ಪೂರ್ವದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೆಸರನ್ನು ದೇಶಾದ್ಯಂತ ಪಸರಿಸಿದ ಪದ್ಮಶ್ರೀ ಪುರಸ್ಕೃತರಾದ ದಿವಂಗತ ತುಳಸಿಗೌಡ ಹಾಗೂ ಸುಕ್ರಿ ಬೊಮ್ಮಗೌಡ ಅವರಿಗೆ ಪುಷ್ಪನಮನ ಸಲ್ಲಿಸಲಾಯಿತು. ಈ ವೇಳೆ ಶಾಸಕ ದಿನಕರ್ ಶೆಟ್ಟಿ, ರಾಜಗೋಪಾಲ್ ಅಡಿ ಗುರೂಜಿ ಹಾಗೂ ಗೋಕರ್ಣ ಉತ್ಸವ ಸಮಿತಿ, ಗ್ರಾಮ ಪಂಚಾಯತ್ ಸದಸ್ಯರ ಹಾಗೂ ಇನ್ನಿತರರು ಪುಷ್ಪ ನಮನ ಸಲ್ಲಿಸಿದರು.
ಇವತ್ತು ಅಗಲಿದಂಥ ಎರಡು ಹಿರಿಯ ಜೀವಗಳಿಗೆ ಪದ್ಮಶ್ರೀ ಪುರಸ್ಕೃತರಾದಂಥ ಶ್ರೀಮತಿ ಸುಕ್ರಿ ಬೊಮ್ಮಗೌಡ ಮತ್ತು ಶ್ರೀಮತಿ ತುಳಸಿ ಗೋವಿಂದ ಗೌಡರವರ ಒಂದು ದಿವ್ಯಾತ್ಮಕ್ಕೆ ಗೋಕರ್ಣ ಉತ್ಸವದ ಸಮಿತಿಯ ಸರ್ವ ಪದಾಧಿಕಾರಿಗಳು ನುಡಿನಮನ ಸಲ್ಲಿಸುವ ಮೂಲಕ ದಿವ್ಯ ಆತ್ಮಕ್ಕೆ ಶಾಂತಿಯನ್ನು ಕೋರಿದ್ದಾರೆ. ಬಹುಶಃ ಇದೊಂದು ಅದ್ಭುತವಾದ ಒಂದೊಂದು ಗಳಿಗೆ. ಮಹಾಕುಂಭ ಮೇಳದ ಕೊನೆಯ ಸ್ನಾನ ಇವತ್ತು ಶಾಹಿ ಸ್ನಾನ ನಡೀತಿದೆ. ಅಗಲಿದಂಥ ಎರಡು ದಿವ್ಯ ಚೇತನಕ್ಕೆ ಗೋಕರ್ಣದ ಈ ಪುಣ್ಯ ನೆಲದಲ್ಲಿ ನುಡಿನಮನ ಸಲ್ತಾ ಇದೆ. ಬಹುಶಃ ಎರಡೂ ಆತ್ಮಗಳು ಇವತ್ತು ಮುಕ್ತಿಯನ್ನು ಹೊಂದಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಶ್ರೀಮತಿ ಸುಕ್ರಿ ಬೊಮ್ಮ ಗೌಡ, ಇವೆಲ್ಲ ಗೂಗಲ್ನಾಗ ಹೊಡೆದ್ರೆ ಸಿಗ್ತವೆ ಅವರ ಹೆಚ್ಚಿನ ಮಾಹಿತಿ. ಅದು ಸಂಕ್ಷಿಪ್ತವಾಗಿ 13ನೇ ವರ್ಷದಲ್ಲಿದ್ದಾಗ ಅವರಿಗೆ 44 ವರ್ಷದ ಬೊಮ್ಮಗೌಡನೊಂದಿಗೆ ಮದುವೆ ಆಗ್ತದೆ. ಮದುವೆಯಾದ ಕೇವಲ 6 ವರ್ಷದಲ್ಲಿ ಗಂಡ ತೀರ್ಕೊಳ್ತಾನೆ, ಅದು ಕುಡಿತದ ಚಟದಿಂದ. ಅಲ್ಲಿಗೆ ಸುಕ್ರಜಿಯ ಅಂದರೆ ಸುಕ್ರಿ ಅನ್ನುವಂಥ ಒಂದು ಆ ಕೂಸು, ಆ ವೇಳೆಗೆ 19 ವರ್ಷದ ಮಗು ತನ್ನ ಜೀವನವನ್ನೇ ಕಳ್ಕೊಂಡೇನೋ ಅನ್ನುವಂಥ ಮೂಲೆ ಗುಂಪು ಸೇರಬೇಕಾಗಿತ್ತು ಆ ಕಾಲಘಟ್ಟದಲ್ಲಿ. ಆದರೆ ಆಗ ಆಗಲಿಲ್ಲ. ಸುಕ್ರಜಿ ತನ್ನ ಬದುಕಿನಲ್ಲಿ ಕಂಡಂಥ ನೋವನ್ನು ಹಾಡಿನ ರೂಪದಲ್ಲಿ ಬರ್ತದೆ. ಈ ಹಾಡು ಒಂದು ಮೂರ್ತ ರೂಪಕ್ಕೆ ಬಂದದ್ದು 1984ರಲ್ಲಿ ಎಚ್.ಎಲ್. ನಾಗೇಗೌಡರು ಅಂಕೋಲಕ್ಕೆ ಬಂದಾಗ. ಎಚ್.ಎಲ್. ನಾಗೇಗೌಡರ ಬಗ್ಗೆ ತಾವೆಲ್ಲ ಕೇಳಿದ್ರಿ. ರಾಮನಗರಕ್ಕೆ ಹೋದ್ರೆ ಅವರ ಒಂದು ಮ್ಯೂಸಿಯಂ ಇದೆ, IAS officer ಆಗಿದ್ದಂಥವ್ರು. ಅವರು ಅದನ್ನು ಹೊರತರ್ತಾರೆ. ಆ ಗಳಿಗೆಯಿಂದ ಸುಕ್ರಜ್ಜಿ ಒಬ್ಬ ಜಾನಪದ ಕಲಾವಿದೆಯಾಗಿ ಹೊರಬರ್ತಾಳೆ. ನಂತರದಲ್ಲಿ ಅವರಿಗೆ ಜಾನಪದ ಶ್ರೀ ಪ್ರಶಸ್ತಿ ಬರ್ತವೆ, ರಾಜ್ಯೋತ್ಸವ ಬರ್ತವೆ. ನಂತರ ಬಂದದ್ದು ನಾಡೋಜ, ಹಂಪಿ ಯೂನಿವರ್ಸಿಟಿ ಕೊಡ್ತಕ್ಕಂಥ ನಾಡೋಜ ಪ್ರಶಸ್ತಿ ಬರ್ತವೆ, ರಾಜ್ಯೋತ್ಸವ ಬರ್ತವೆ. 1917ರಲ್ಲಿ ಭಾರತದ ಅತ್ಯುನ್ನತ ಪ್ರಶಸ್ತಿ ಒಂದಾದ ಪದ್ಮಶ್ರೀ ಪ್ರಶಸ್ತಿ ಬರ್ತವೆ. ಬಹುಶಃ ಈ ಮಹಿಳೆ ಆಗ ಇಲ್ಲಿಂದ ರಾಷ್ಟ್ರಪತಿ ಭವನಕ್ಕೆ ಹೋದರೂ ಕೂಡ ಅದೇ ಒಂದು ವೇಷಭೂಷಣ ನೋಡುತ್ತೇವೆ.
ಬಳಿಕ ನಡೆದ ಬೀಟ್ ಗುರು ಟೀಮ್ನಿಂದ ನಡೆದ ಸಂಗೀತ ಕಾರ್ಯಕ್ರಮ ಮೊದಲ ದಿನದ ಗೋಕರ್ಣ ಉತ್ಸವ ಕಾರ್ಯಕ್ರಮದ ಗೆಲುವಿಗೆ ಪ್ರಮುಖ ವೇದಿಕೆಯಾಯಿತು. ಬೀಟ್ ಗುರು ಟೀಮ್ ಪರಿಚಯಿಸಿದ ಈ ಹೊಸ ಸಂಗೀತ ಕಾರ್ಯಕ್ರಮ ಕೆಲವರಿಗೆ ಪರಿಚಯ ಮತ್ತು ಕೆಲವರಿಗೆ ಅಪರಿಚಿತವಾಗಿತ್ತು. ಒಂದೊಂದು ಹಾಡಿಗೂ ಕೂಡ ವಿವಿಧ ರೀತಿಯ ಮನೋರಂಜನೆ ನೀಡಿದ ಬೀಟ್ ಗುರು ಟೀಮ್ ಪ್ರೇಕ್ಷಕರನ್ನ ಎಲ್ಲೂ ಅಲುಗಾಡದಂತೆ ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಯಿತು. ಸಭಾ ಕಾರ್ಯಕ್ರಮವನ್ನು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಮಂಕಾಳ ವೈದ್ಯ ಅವರು ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರಿದರು. ದೇಶದಲ್ಲೇ ಇಲ್ಲದಿರುವ ಆತ್ಮಲಿಂಗಗಳು ನಮ್ಮ ಜಿಲ್ಲೆಯಲ್ಲಿರುವುದಕ್ಕೆ ನಾವು ಭಾಗ್ಯವಂತರು. ಕಳೆದ ವರ್ಷದಿಂದ ಮುರುಡೇಶ್ವರದಲ್ಲಿ ಶಿವರಾತ್ರಿ ಉತ್ಸವ ಆರಂಭಿಸಿದ್ದೇವೆ. ಸರ್ಕಾರದಿಂದ ಯಾವುದೇ ಸಹಕಾರ ಇರಲಿಲ್ಲ, ಆದರೂ ಕೂಡ ಉತ್ತಮ ಕಾರ್ಯಕ್ರಮ ಮಾಡಿದ್ದೆವು. ಬರುವ ವರ್ಷದಲ್ಲಿ 5 ಕಡೆಗಳಲ್ಲಿ ಮಾಡುವುದಾಗಿ ಭರವಸೆ ನೀಡಿದರು.
ಹೋದ ವರ್ಷ ಭಾಳ ಯೋಚನೆ ಮಾಡಿ ವಿಶೇಷವಾಗಿ ಹೇಳಿದ್ರು, ನಮ್ಮ ದೇಶದಲ್ಲೇ ಆತ್ಮಲಿಂಗ ಇಲ್ಲ ಅಂದೇಳಿ. ಪ್ರಪಂಚದಲ್ಲೇ ಎಲ್ಲೂ ಇಲ್ಲ ಆತ್ಮಲಿಂಗ, ಅದು ಇರೋದು ಗೋಕರ್ಣದಲ್ಲೇ. ಆದರೆ ಅದರ ಒಂದು ಭಾಗ ಮುರುಡೇಶ್ವರದಲ್ಲಿದೆ, ಇನ್ನೊಂದು ಭಾಗ ಧಾರೇಶ್ವರದಲ್ಲಿದೆ, ಇನ್ನೊಂದು ಸಜ್ಜೇಶ್ವರ, ಇನ್ನೊಂದು ಗುಣವಂತೇಶ್ವರ. 5 ಕಡೆ, ಮುರುಡೇಶ್ವರ ಸೇರಿ 5 ಕಡೆ. ಹಾಗಾಗಿ ನಾವು ನಮ್ಮ ಜಿಲ್ಲೆಯವರು ಅಥವಾ ನಾವು ಪುಣ್ಯವಂತರು, ಪ್ರಪಂಚದಲ್ಲೇ ಇಲ್ಲದೆ ಇರುವಂಥ ಒಂದು ಅದ್ಭುತವಾದಂಥ ನಂಬಿಕೆಯ ಮೇಲೆ ನಾವು ಬದುಕುವರು. ದೇವರೇ ಇದ್ದಾನೆ, ದೇವರಿಲ್ಲದೆ ಬೇರೆ ಏನೂ ಇಲ್ಲ ಅನ್ನುವಂಥ ಒಂದು ಸಂಸ್ಕಾರದಲ್ಲಿ ನಾವು ಬದುಕಿದಂಥವ್ರು. ಹಾಗಾಗಿ ನಾವು ಪುಣ್ಯವಂತರು. ನಮ್ಮ ಜಿಲ್ಲೆಯಲ್ಲಿ ಇಂಥ ಒಂದು ಅದ್ಭುತವಾದಂಥ ಪುಣ್ಯಕ್ಷೇತ್ರ ಇದೆ. ಅಲ್ಲಿ ನಾವು ಯಾಕೆ ಶಿವರಾತ್ರಿ ಜಾಗರಣ ಉತ್ಸವ ಮಾಡಬಾರ್ದು ಅನ್ನುವಂಥ ಯೋಚನೆ ಮಾಡಿ ಮಾಡಲೇಬೇಕು ಅಂದೇಳಿ ನಾನು ಹೋದ ವರ್ಷದಿಂದ ಪ್ರಾರಂಭ ಮಾಡಿದೆ. ಸರ್ಕಾರದಿಂದನೇ ಮಾಡಬೇಕು ಅಂದೇಳಿ ನಿರ್ಧಾರ ಮಾಡಿದೆ. ಆಗ ಸಾಧ್ಯ ಆಗಲಿಲ್ಲ, ಫಸ್ಟ್ ಆಗಿತ್ತು. ಇವರು ಹಾಗೆ 15 ದಿನ ಇರುವಾಗ ಶುರು ಮಾಡಿಕೊಂಡ್ರು, ನಾವು ಹಾಗೆ ಆಯಿತು. ಆದರೂ ಎಲ್ಲ ಜಿಲ್ಲಾಡಳಿತ ಮತ್ತು ನಮ್ಮ ಜೊತೆ ಪ್ರವಾಸೋದ್ಯಮ ಇಲಾಖೆ, ಇಡೀ ಸರ್ಕಾರವೇ ನಿಂತು ನಾವು ಕಾರ್ಯಕ್ರಮವನ್ನು ಮುರುಡೇಶ್ವರದಲ್ಲಿ ಮಾಡಿದ್ರು. ಸರ್ಕಾರದಿಂದ ಯಾವುದೇ ಅನುದಾನ ಬರಲಿಲ್ಲ. ನಿಮ್ಮ ತಂಡದವರು ಹಾಗೆ ನಮ್ಮ ತಂಡದಲ್ಲೂ ಎಲ್ಲರೂ ಸಹಕಾರ ಮಾಡಿ, ನಮಗೆ ಆರ್ ಎನ್ ಶೆಟ್ಟರು ಒಬ್ಬರು ಇದ್ದಾರೆ ಅಲ್ಲಿ. ಆರ್ ಎನ್ ಶೆಟ್ಟರು ಇಲ್ಲ ಈಗ, ಅವ್ರ ಮಗ, ಅವರು ಸಹಕಾರದಿಂದ ಒಳ್ಳೆಯ ಕಾರ್ಯಕ್ರಮವನ್ನು ಹೋದ ವರ್ಷ ಮಾಡಿದ್ರು. ಈ ವರ್ಷ ದಿನಕರ್ ಶೆಟ್ಟರವರು ಶಾಸಕರು, ಇಲ್ಲಿ ಮೂಲ ಇರೋದು ಗೋಕರ್ಣ, ಇಲ್ಲೇ ಮಾಡಬೇಕು ಅಂದೇಳಿ. ಇಲ್ಲ, ನಮ್ಮದು ಮೂಲ ಮುರುಡೇಶ್ವರ ಅಂತ ಹೇಳಿದ್ದು ಅವ್ರಿಗೆ. ಇಲ್ಲ, ಮಾಡಲೇಬೇಕು ಅಂದ್ರೆ ಬರುವ ವರ್ಷ 5 ಕಡೆ ಪ್ರಾರಂಭ ಮಾಡುವ ಅಂತ ಹೇಳಿದೆ. ಇಲ್ಲ, ಮಾಡಲೇಬೇಕು ಅಂತ ಹೇಳಿದ್ರು. ಆಯ್ತು ಸರಿ ಮಾಡುವ ಅಂದೇಳಿ ಇವತ್ತೇ ಇಲ್ಲಿಯೂ ಪ್ರಾರಂಭ ಆಯಿತು. ಈ ವರ್ಷ, ಬರುವ ವರ್ಷ 5 ಕಡೆ ಪ್ರಾರಂಭ ಆಗ್ತದೆ. ನಮ್ಮ ಸರ್ಕಾರ ಜನರು ಏನು ಇಷ್ಟಪಡ್ತಾರೆ, ಜನರಿಗೇನು ಬೇಕು ಅದನ್ನು ನಾವು ಕೊಡಬೇಕು, ಅದ್ರ ಜೊತೆಲಿ ನಾವು ಭಾಗವಹಿಸ್ಕೊಳ್ಬೇಕು. ಆ ತತ್ವ ಸಿದ್ಧಾಂತವನ್ನು ಇಟ್ಕೊಂಡು ನಾವು ಬದುಕ್ತಾ ಇದ್ದವರು.
ಹಾಗಾಗಿ ನಾವು 5 ಗ್ಯಾರಂಟಿ ಕೊಟ್ಟರು, ಸರ್ಕಾರ ದಿವಾಳಿ ಆಗಿದೆ, ಕಾರ್ಯಕ್ರಮಕ್ಕೋ ಅಥವಾ ಅಭಿವೃದ್ಧಿಗೋ ಹಣ ಇಲ್ಲ ಅನ್ನುವಂಥ ಮಾತಿಲ್ಲ. ಯಾಕೆಂದರೆ ಈಗ ನಮ್ಮ ಮುರುಡೇಶ್ವರದಲ್ಲಿ 50 ಲಕ್ಷ ಬಂದಿದೆ. ಇಲ್ಲಿ ಕೇಳುವಾಗ ನಮಗೆ ಲೇಟ್ ಆಯಿತು, ಬರಲಿಲ್ಲ. ಬರುವ ವರ್ಷ 5 ದೇವಸ್ಥಾನಕ್ಕೂ 5 ಕಡೆ ನಾವು ಶಿವರಾತ್ರಿ ಉತ್ಸವವನ್ನು ಮಾಡ್ತೇವೆ, ಸರ್ಕಾರದಿಂದನೇ ಮಾಡ್ತೇವೆ. ಸರ್ಕಾರದಲ್ಲಿ ಯಾವುದೇ ರೀತಿ ಕೊರತೆ ಇಲ್ಲ ಅನ್ನೋದು ಇವತ್ತೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಸ್ವಲ್ಪ ಎಲ್ಲ ದಾನಿಗಳು ದೊಡ್ಡ ದೊಡ್ಡವರು ಇದ್ದಾರೆ ಗೋಕರ್ಣದಲ್ಲಿ, ಏನೋ ಪರವಾಗಿಲ್ಲ. ಯಾಕೆಂದರೆ ಇದೆಲ್ಲ ಕಾರ್ಯಕ್ರಮ ಕೋಟಿ ಒಳಗಡೆ ಆಗೋದಿಲ್ಲ. ಒಳ್ಳೊಳ್ಳೆ ಆರ್ಟಿಸ್ಟ್ ತಂದು ಮಾಡಬೇಕು ಅಂದರೆ ಕೋಟಿ ಮೇಲೆ ಹೋಗ್ತದೆ. ನಮಗೆ 1 ಕೋಟಿ 26 ಲಕ್ಷ ಏನೋ ಬಿದ್ದಿತ್ತು ಹೋದ ವರ್ಷ, ಹಾಗಾಗಿ ಗೊತ್ತು ನನಗೆ. ಹಾಗಾಗಿ ದಿನಕರ್ ಶೆಟ್ಟರು ಎಲ್ಲರನ್ನ ಕಟ್ಕೊಂಡು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಾನಲ್ಲಿ ಕೂತಲ್ಲಿ ಹೇಳಿದೆ, ಇವತ್ತೇ ನಾವು ಶಿವನ ನಾಮವನ್ನು ಬಿಟ್ಟು ಬೇರೆ ಏನು ಮಾಡಬಾರ್ದು. ನಾವು ಭಕ್ತಿಯಿಂದ ಶಿವನನ್ನು ಜ್ಞಾನ ಬೆಳಗಾಗೋ ತನಕ ಜ್ಞಾನ ಮಾಡಬೇಕು. ನಾನು ಈಗ ಮುರುಡೇಶ್ವರದಲ್ಲಿ ಹೋಗಿ ಕೂತ್ಕೊಳ್ತೀನಿ.
ಬಳಿಕ ಮಾತನಾಡಿದ kumta ಹೊನ್ನಾವರ ಶಾಸಕರಾದ ದಿನಕರ್ ಶೆಟ್ಟಿಯವರು ಮಾತನಾಡಿ, ಈ ಕಾರ್ಯಕ್ರಮ ನನ್ನ ಒಬ್ಬನಿಂದ ಸಾಧ್ಯವಾದ ಕಾರ್ಯಕ್ರಮವಲ್ಲ. ನನ್ನ ಜೊತೆ ನನ್ನ ತಂಡವಿದೆ. ಆ ತಂಡದ ಪರಿಶ್ರಮ, ಜಿಲ್ಲಾಡಳಿತ, ಪ್ರವಾಸೋದ್ಯಮ ಇಲಾಖೆ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕಾರಿಯಾಗಿದ್ದಾರೆ. ಕೇವಲ 15 ದಿನಗಳಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕಾರಿಯಾಗಿದ್ದಾರೆ ಎಂದು ಹೇಳಿದರು.
ಮೊಟ್ಟ ಮೊದಲನೇದಾಗಿ ಸನ್ಮಾನ್ಯ ಸಚಿವರಾದಂಥ ಮಂಕಾಳು ಎಸ್ ವೈದ್ಯರು ಬಹಳ ರಾತ್ರಿ ಆದರೂ ಸಹ ನಮ್ಮ ಕ್ಷೇತ್ರಕ್ಕೆ ಬಂದು ಗೋಕರ್ಣದ ಉತ್ಸವವನ್ನು, ದೀಪವನ್ನು ಬೆಳಗಿಸಿಕೊಟ್ಟಿದ್ದಕ್ಕಾಗಿ ಅವರಿಗೆ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನೊಂದು ಸಾರಿ ಅವರಿಗೆ ಅಭಿನಂದನೆಗಳನ್ನು ನಾನು ಹೇಳಲೇಬೇಕಾಗಿದೆ. ಬಹುಶಃ ತಮಗೆಲ್ಲ ಗೊತ್ತಿರುವ ಹಾಗೆ ಇಷ್ಟು ವರ್ಷಗಳ ಮಧ್ಯದಲ್ಲಿ ಗೋಕರ್ಣದ ಮಹಾಶಿವರಾತ್ರಿಯ ಉತ್ಸವವನ್ನು ಆಚರಣೆಯನ್ನು ಮಾಡಿದ್ದಿರಲಿಲ್ಲ. ಮಾನ್ಯ ಸಚಿವರಾದಂಥ ಮಂಕಾಳು ವೈದ್ಯರವರು ಕಳೆದ ಬಾರಿ ತಮ್ಮ ಶಕ್ತಿಯನ್ನು ಪ್ರದರ್ಶನವನ್ನು ಮಾಡಿ ಮುರುಡೇಶ್ವರದಲ್ಲಿ ಶಿವರಾತ್ರಿ ಉತ್ಸವವನ್ನು ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಮಾಡಿದರು. ಆವಾಗ ನನಗೂ ಅನಿಸ್ತು, ನನ್ನ ಕ್ಷೇತ್ರದಲ್ಲಿ ನಮ್ಮ ಬೀಟ್ ಗುರು ಅವರ ಕಲಾವಿದರೊಬ್ಬರು ಹೇಳಿದರು, ನಮ್ಮ ದೇಶದಲ್ಲಿ ಇವತ್ತು ಆತ್ಮಲಿಂಗ ಇರೋದಿದ್ರೆ ಅದು ಗೋಕರ್ಣದಲ್ಲಿ ಮಾತ್ರ ಎನ್ನುವಂಥ ಮಾತನ್ನು ಬೀಟು ಗುರುರವರ ಕಲಾವಿದರು ಸಹ ಹೇಳಿದರು. ನನಗೂ ಅನಿಸ್ತು, ಆತ್ಮಲಿಂಗ ಇರುವುದು ಗೋಕರ್ಣದಲ್ಲಿ, ಗೋಕರ್ಣವನ್ನು ಉಳಿಸ್ಕೊಳ್ಬೇಕು, ಗೋಕರ್ಣವನ್ನು ಬೆಳೆಸಬೇಕು, ಕಲಾವಿದರನ್ನು ಉಳಿಸಬೇಕು, ಕಲಾವಿದರನ್ನು ಬೆಳೆಸಬೇಕು ಎನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಜೋಡಣೆಯನ್ನು ಮಾಡಿದ್ವಿ. ಆದರೆ ನಮ್ಗೆ ಸಿಕ್ಕಿದ್ದು ಬರೀ 15 ದಿನ ಮಾತ್ರ ಸ್ನೇಹಿತರೆ. 15 ದಿವಸದಲ್ಲಿ ನಾವು ಇಂಥ ಒಂದು ಕಾರ್ಯಕ್ರಮವನ್ನು ಸಂಘಟನೆಯನ್ನು ಮಾಡಿದ್ದೇವೆ. ಬಹುಶಃ ನಮ್ಮ ಸಚಿವರಿಗೆ ಮನಸ್ಸಿನಲ್ಲಿ ಅನ್ಸ್ಕೊಂಡಿದ್ದಾರೆ ಏನಂತ ಹೇಳಿದ್ರೆ, ಮುರುಡೇಶ್ವರದಕ್ಕಿಂತ ಗೋಕರ್ಣದಲ್ಲೇ ಚೆನ್ನಾಗಿ ಕಾರ್ಯಕ್ರಮ ಆಯ್ತಲ್ಲ ಅನ್ನುವಂಥದ್ದನ್ನು ಅವರ ಮನಸ್ಸಿನಲ್ಲಿ ತಿಳ್ಕೊಂಡ್ರು. ಅದು ಸತ್ಯ. ಆದರೆ ಮಾನ್ಯ ಸಚಿವರೇ, ಕೇವಲ ನನ್ನ ಒಬ್ಬವನಿಂದ ಆಗಿದಂಥ ಈ ಸಂಘಟನೆ ಅಲ್ಲ ಈ ಕಾರ್ಯಕ್ರಮ. ನಮ್ಮ ತಂಡ ಏನು ಇದೆಯಲ್ಲ, ಆ ತಂಡದಲ್ಲಿ ಕುಳಿತಂಥ ಅನೇಕರು ಇಲ್ಲಿ ವೇದಿಕೆ ಮೇಲೆ ಕುಳಿತಿದ್ದಾರೆ, ಇನ್ನು ಅನೇಕರು ಕೆಳಗಡೆ ಕೂತ್ಕೊಂಡವರು ಸಹಕಾರವನ್ನು ನೀಡಿದ್ರಿಂದ ಈ ಒಂದು ಕಾರ್ಯಕ್ರಮ ಇವತ್ತು ಬಹಳ ಯಶಸ್ವಿಯಾಗಲಿಕ್ಕೆ ಕಾರಣೀಕರ್ತ. ಹಾಗೆ ಮಾನ್ಯ ಸಚಿವರೇ, ನಿಮ್ಮ ಜೊತೆ ಇನ್ನು ಜಿಲ್ಲಾ ಆಡಳಿತ ಒಂದು ಒಳ್ಳೆಯ ತಂಡವನ್ನು ನೀವು ಇಟ್ಕೊಂಡಿದ್ರಿ. ಇವತ್ತು ಜಿಲ್ಲಾಧಿಕಾರಿಗಳು ಒಬ್ಬ ಮಹಿಳೆಯ ಆಗಿ ಇಷ್ಟು ರಾತ್ರಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ನಿಜವಾಗಿ ನಾನು ಅವರಿಗೆ ಒಂದು ಸಲಾಮನ್ನು ಹೇಳಲೇಬೇಕಾಗ್ತದೆ ಅನ್ನುವಂಥದ್ದು.
ಬಳಿಕ ನಡೆದ ಕನ್ನಡದ ಖ್ಯಾತ ರ್ಯಾಪರ್ ಆಲ್ ಓಕೆ ಹಾಡಿಗೆ ಎಲ್ಲರೂ ಸಖತ್ ಸ್ಟೆಪ್ಸ್ ಹಾಕಿದರು. ಒಟ್ನಲ್ಲಿ ಈ ಬಾರಿ ಮಹಾಶಿವರಾತ್ರಿ ಉತ್ಸವವನ್ನು ಗೋಕರ್ಣದಲ್ಲೇ ಮಾಡಬೇಕೆಂದು ಪಣತೊಟ್ಟ ಶಾಸಕ ದಿನಕರ್ ಶೆಟ್ಟಿಯವರ ಕಾರ್ಯಕ್ಕೆ ಯಶಸ್ಸು ಸಿಕ್ಕಿದೆ. ಸಾವಿರಾರು ಜನರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಉತ್ಸವಕ್ಕೆ ಹಾಗೂ ಮಹಾಶಿವರಾತ್ರಿ ಹಬ್ಬಕ್ಕೆ ಮೆರುಗು ತಂದರು. Veeresh, Nudisiri news, Honnavar.